ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. Welcome back to Nidhis family Kannada vlogs. ಇವತ್ತು ನಾನು ನಿಮ್ಮ ಸಂಗಟ ಒಂದು ರೈಸ್ ರೆಸಿಪಿ ಶೇರ್ ಮಾಡಾಕತ್ತೀನಿ, ಸೋಯಾ ಚಂಕ್ಸ್ ಪಲಾವ್. ಮತ್ತು ಇದು ಮುಂಜಾನೆ ನಾಷ್ಟಾಕ, ಹುಡುಗರು ಲಂಚ್ ಬಾಕ್ಸಿಗೆ, ಮಧ್ಯಾಹ್ನ ಊಟಕ್ಕೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಮತ್ತು ಈ ಭಾಳ ಈಸಿ ಐತಿ ಮತ್ತು ಹೆಲ್ದಿನೂ ಐತಿ. ಎಲ್ಲ ವೆಜಿಟೇಬಲ್ ಹಾಕೋದ್ರಿಂದ ಮಕ್ಳಿಗೆ ಕೊಡೋಕ್ಕೂ ಹೆಲ್ದಿ ಐತಿ ಇದು ರೆಸಿಪಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ಲಿಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಅಂದ್ರೆ ನಾ ಮುಂದಿನ ವಿಡಿಯೋ ಹಾಕೋಣ ನೋಟಿಫಿಕೇಷನ್ ಬರ್ತದೆ. ಸೋಯಾ ಪಲಾವ್ ಮಾಡೋಕೆ ಏನೇನು ಬೇಕು ನೋಡೋಣ ಬರ್ರಿ. ಈಗ ನಾ ಇಲ್ಲಿ ಟೊಮ್ಯಾಟೊ, ಬೀನ್ಸ, ಬಟಾಟೊ, ಕ್ಯಾರೆಟ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ತೊಗೊಂಡಿನಿ. ಮತ್ತು ಇಲ್ಲಿ ಅವು ಸೋಯಾ ತೊಗೊಂಡಿನಿ. ಮತ್ತು ಇದು ಮರಾಠಿ ಮೊಗ್ಗು, ಲವಂಗ, ದಾಲ್ಚಿನ್ನಿ, ಏಲಕ್ಕಿ, ಜೀರಿಗೆ ತೊಗೊಂಡಿನಿ. ಈಗ ಅವು ಸೋಯಾ ಚಂಕ್ಸ್ ಏನು ಅದಾವೆ ನೋಡು, ಒಂದು ಸ್ವಲ್ಪ ನೀರು ಕುದಿಸ್ಕೊಂಡು ಆ ನೀರೊಳಗೆ ಅವು ಸೋಯಾ ಚಂಕ್ಸ್ ಹಾಕಬೇಕು. ಹಾಕಿ ಗ್ಯಾಸ್ ಜರ ಬಿಸಿ ನೀರು ತೊಗೊಂಡ್ರೆ ನಡಿತೈತಿ, ಇಲ್ಲ ಸ್ವಲ್ಪ ಇದ್ರ ನೀರು ತೊಗೊಂಡ್ರೆ ನಡಿತೈತಿ. ಈಗ ಅವು ಹಾಕ್ಕೊಂಡು ಗ್ಯಾಸ್ ಬಂದ್ ಮಾಡ್ಕೊಳಕತ್ತೀನಿ. ಈಗ ಇಲ್ಲಿ ಒಂದು ಕುಕ್ಕರ್ ತಗೊಂಡು ಅದ್ರೊಳಗೆ ಸ್ವಲ್ಪ ಎಣ್ಣೆ, ಇವು ಏನು ತುಪ್ಪನೂ ಹಾಕೋಬೋದು, ಟೇಸ್ಟು ಚಲೋ ಆಕ್ಕೈತಿ ರೈಸ್ದು. ಮತ್ತು ಅವು ಏನು ಮಸಾಲೆ ಪದಾರ್ಥ ತೊಗೊಂಡಿದ್ದೇವಲ್ಲ, ಅವು ಹಾಕ್ಕೊಂಡು ಜೀರಿಗೆ ಹತ್ರ ಹಾಕೊಳಕತ್ತೀನಿ. ಈಗ ನನ್ನ ಕಡೆ ಜೀರಾ ಪೌಡ್ರ್ ಇದ್ದಿದ್ದಿಲ್ಲ, ಜೀರಾ ಪೌಡ್ರ್ ಇದ್ರೆ ಜೀರಾ ಪೌಡ್ರ್ ಹಾಕೋಬೋದು. ಇಲ್ಲಿ ಫಸ್ಟಿಗೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣಂತ. ಅವು ಉಳ್ಳಾಗಡ್ಡಿ ಏನು ಅದಾವಲ್ಲ, ಪೂರ್ತಿ ಅವು ಬ್ರೌನ್ ಕಲರ್ ಬರೋತನ ನಾವು ಅವು ಇದು ಮಾಡ್ಕೋಬೇಕು. ಈಗ ಅದು ಉಳ್ಳಾಗಡ್ಡಿ ಒಳಗೆ ಅಲ್ಲ ಲಸುನ್ ಪೇಸ್ಟ್ ಹಾಕೊಳ್ಳೋನು. ಈಗ ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬಂದವ. ಈಗ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಮೆಣಸಿನ್ಕಾಯಿನೂ ಒಂದು ಸ್ವಲ್ಪ ಖಾರ ಬಿಡಬೇಕು, ಅಲ್ಲಿ ತನಕ ಸ್ವಲ್ಪ ಇದು ಮಾಡ್ಕೊಳ್ಳೋದು. ಆಮೇಲೆ ಎಲ್ಲ ವೆಜಿಟೇಬಲ್ಸ್ಗಳು ಹಾಕೋಬೇಕು. ಈಗೆಲ್ಲ ವೆಜಿಟೇಬಲ್ಗಳು ಹಾಕೊಂಡು ತೊಳಕತ್ತೀನಿ.
ಈಗ ಈ ಕಡೆ ಕರಿಯತನ ಈ ಕಡೆ ಸೋಯಾ ಚಂಕ್ಸ್ ಏನು ಇರ್ತಾವೆ ನೋಡು, ಅದ್ರೊಳಗಿಂದು ಎಲ್ಲ ನೀರು ತಕ್ಕೊಂಡು ಅವು ನೀಟಾಗಿ ಹಿಂಗೆ ಹಿಂಡ್ಕೊಂಡು ತಗೋಬೇಕು. ಅವು ಎಲ್ಲ ನೀಟಾಗಿ ನೀರು ತಕ್ಕೋಬೇಕು ನೀಟಾಗಿ. ಇದ್ರೊಳಗೀಗ ಸೋಯಾ ಚಂಕ್ಸ್ ಏನು ಅದಾವೆ ನೋಡು ಹಾಕ್ಕೊಳಕತ್ತೀನಿ. ಈಗ ಇದ್ರೊಳಗೆ ಅರಿಶಿನ, ಉಪ್ಪು ಏನೇನು ಬೇಕಲ್ಲ ಎಲ್ಲ ಹಾಕೊಂಬಿಡ್ಬೇಕು. ಅಂದ್ರೆ ಅವು ಸೋಯಾ ಚಂಕ್ಸ್ನು ಚಲೋಗೆ ಖಾರ ಉಪ್ಪು ಹಿಡಿತಾವು. ಸ್ವಲ್ಪ ಬಿರಿಯಾನಿ ಪೌಡ್ರ, ಧನಿಯಾ ಪೌಡ್ರ ಎಲ್ಲ ಹಾಕ್ಕೊಳಕತ್ತೀನಿ. ಹಾಕ್ಕೋಬೇಕದು, ಟೇಸ್ಟ್ ಚಲೋ ಬರ್ತೈತಿ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಮಿಕ್ಸ್ ಮಾಡಿಕೊಂಡು ನಿಮ್ಮ ಕಡೆ ಮೊಸರು ಇತ್ತಂದ್ರೆ ಮೊಸರು ಹಾಕೋರಿ. ನನ್ನ ಕಡೆ ಮೊಸರು ಇದ್ದಿದ್ದಿಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡಿದ್ದೆ. ಇದೆಲ್ಲ ಏನೈತೆ ನೋಡು, ಈಗ ನೀಟಾಗಿ ಅದು ಸೈಡ್ಗೆಲ್ಲ ಎಣ್ಣೆ ಬಿಡಬೇಕು. ಅಲ್ಲಿ ತನಕ ಒಂದು 1-2 ನಿಮಿಷ ಕುದಿಸ್ಕೋಬೇಕು. ಈಗೇನೈತಲ್ಲ ಅಕ್ಕಿ ಹಾಕ್ಕೊಳಕತ್ತೀನಿ. ಅಕ್ಕಿ ನೀವು ತೊಳೆದು ನೆನೆಸಿಟ್ಕೊಂಡ್ರೆ ನಡೀತದ, ಹಿಂಗೆ ಒಣ ಅಕ್ಕಿ ಹಾಕ್ಕೊಂಡ್ರೆ ನಡೀತದ. ಒಣ ಅಕ್ಕಿ ಹಾಕ್ಕೊಳ್ಳೋದ್ರಿಂದ ಅನ್ನ ಸ್ವಲ್ಪ ಉದುರಾಗೆ ಚಂದಾಗೆ ಆಗ್ತೈತಿ. ಈಗ ನಾ ಯಾವ ಡಬ್ಬಿಲಿ ಅಕ್ಕಿ ತೊಗೊಂಡಿನಿ ನೋಡು, ಅದರ 2 ಪಟ್ಟು ನೀರು ಹಾಕ್ತೀನಿ. ಯಾರಿಗಾದರೂ ಅನ್ನ ನೀರಿಂದ ಅಂದಾಜು ಗೊತ್ತಾಗ್ತಿದ್ದಿಲ್ಲ ಅಂದ್ರೆ ನೀವು ಎದುರ್ಲೇ ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಅದಕ್ಕೆ 2 ಗ್ಲಾಸ್ ನೀರು ಹಾಕ್ರಿ, ಅನ್ನ ಪರ್ಫೆಕ್ಟಾಗಿ ಉದುರಾಗೆ ಬರ್ತೈತಿ. ಆಯ್ತು, ಈಗ ಇನ್ನೊಂದು ಸ್ವಲ್ಪ ಏನರ ಖಾರ ಉಪ್ಪು ಕಮ್ಮಿ ಆಗಿತ್ತಂದ್ರೆ ನೋಡಿ ಹಾಕ್ಕೋಬೋದು ನೀವು. ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ಆಯ್ತಿದು. ಲಾಸ್ಟಿಗೆ ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕ್ಕೊಳಕತ್ತೀನಿ.
ಎರಡು ವಿಸಿಲ್ ತಕ್ಕೊಂಡು ಅನ್ನ ರೆಡಿ ಮಾಡ್ತೈತಿ. ನೋಡ್ಬೋದು ನೀವು, ಎಷ್ಟು ಚಂದ ಅನ್ನ ಆಗೈತಿ. ಭಾಳ ಈಸಿ ಐತಿ. ಒಂದು 15ರಿಂದ 20 ನಿಮಿಷ ಆಗಿಬಿಡ್ತೈತಿ ಎಲ್ಲನೂ. ಮತ್ತು ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ವೆರಿ ಈಸಿ ಐತಿ, ನಿಮ್ಮ ಮಕ್ಳಿಗೆ ಲಂಚ್ ಬಾಕ್ಸಿಗೆ ಹತ್ರ ಮಾಡಿ ಕೊಡ್ಬೋದು. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ಲಿಕತ್ತೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀವಂತ, ಅಲ್ಲಿವರೆಗೂ ಬಾಯ್. ಮತ್ತು ಇನ್ನು ಯಾವ ಥರ ವಿಡಿಯೋ ಬೇಕು ಕಮೆಂಟ್ ಮಾಡಿರಿ, ಯಾವ ರೆಸಿಪಿದು ಆ ರೆಸಿಪಿನ ಮಾಡಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋ ಸಿಗೋಣಂತ, ಅಲ್ಲಿವರೆಗೂ ಬಾಯ್.